ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ರೌದಿ ಮಿಷನ್ ಅಂದರೆ ಇದನ್ನು ರೌದಿ ಇಕ್ಕಟ್ಟ ಮಾಡುತ್ತಾ ಒಟ್ಟೊಟ್ಟಿಗೆ ಗೂಡಿನೂ ಹಾಕ್ತೈತೆ, ಇದು ಫೆಂಡಿನೂ ಮಾಡುತ್ತಾ ಅಂತ ಮಿಷಿನ್. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಯಸ್ಸಲ್ಲಿ ಹೇಳಿಬಿಟ್ಟಿದ್ದಾರೆ. ಅಂತಲೇ ಒಂದ್ಸಲ ಕೇಳಿಸ್ಕೊಂಬಿಡೋಣ ಇದ್ರ ಬಗ್ಗೆ ಮಾಹಿತಿನ.
ಅದೇನು ರೌದಿ ಮಿಷನ್ ಏನು ಪೆಂಡಿ ಮಾಡ್ತದಲ್ಲ ಸರ್ ಅದು?
ಹಾಂ ರೀ ಸರ್.
ಅದು ಯಾವ ಮಾಡಲ್ ಸರ್ ಅದು ಮಿಷಿನು?
2018ರ ಮಾಡಲ್ ಐತ್ರಿ ಸರ್.
18 ಮಾಡಲ್. ನೀವು ಒಂದು 3 ವರ್ಷ 4 ವರ್ಷ ಹೊಡೆದಿರೇನು ರೀ ಅದನ್ನು?
ಹಾಂ, ಹೊಡೆದಿರಿ ಸರ್.
ಅಂದ್ರೆ ಸರ ಈಗ ಒಂದು ವೇಳೆ ನಮ್ಗೆ ಡೌಟ್ ರೀ, ಈಗ ಒಂದು ವೇಳೆ ರಿಪೇರಿ ಗಿಪೇರಿ ಬಂತಂದ್ರೆ ಎಲ್ಲಿಂದ ಮಾಡ್ತಾರೆ ಸರ್ ಇದನ್ನು?
ರಿಪೇರಿ ಆದರೂ ಸ್ಪಾಟ್ಗಳದು ಎಲ್ಲ ಸಿಗ್ತಾವೆ ರೀ ಸರ್, ಜೋಡ್ನ ರೀ.
ಹಾಂ, ಎಲ್ಲ ಕಡೆ ಸಿಗ್ತಾವೇನು ರೀ?
ಏನು ಹಾಂ, ಏನು ಆದರೂ ನ್ಯೂ ಹಾಲೆಂಡ್ ಕಂಪ್ನಿ ಎಲ್ಲ ಸಿಗ್ತಾವೆ ರೀ.
ಹಾಂ ಹಾಂ ಸರ್.
ಬೇರೆ ಕಂಪ್ನಿ ಆದ್ರೆ ಗ್ಯಾರಂಟಿ ಇಲ್ಲ ರೀ.
ಈಗ ಏನು ರೀ, ಈಗ ಹೊಲ್ದಾಗ ರಿಪೇರಿ ಬಂತು ರೀ, ಅದನ್ನು ಎಲ್ಲಿ ಹೋಗಿ ತೋರಿಸ್ಬೇಕು ರೀ ಅದನ್ನು?
ತೋರ್ಸಕ್ಕೇನು ರೀ, ಜೋಡ್ನ ಹೋದ್ವು ಅಂದ್ರೆ ಇವ್ರು ಹಾಕೋದು ರೀ, ಬೆಟ್ರೆ ಬೇಕಾರೆ ಮೇಸ್ತ್ರಿಗಳು ಬರ್ತಾರೆ ರೀ.
ಮಿಸ್ತ್ರಿಗಳು ಫ್ಯಾಕ್ಟ್ರಿ ಇದು ಕಂಪ್ನಿ ವತಿಯಿಂದನೂ ಬರ್ತಾರೇನು ರೀ?
ಹಾಂ, ಕಂಪ್ನಿ ವತಿಯಿಂದನೂ ಬರ್ತಾರೆ ರೀ, ಕುಲ್ಲಾ ಮೇಸ್ತ್ರಿಗಳು ಅದಾರ ರೀ.
ಹೌದೇನು ಸರ್?
ಹಾಂ ರೀ.
ಓಕೆ ಓಕೆ ಸರ್. ಇದನ್ನು ಪೆಂಡಿ ಮಾಡಿ ಏನು ಮಾರಾಟಕ್ಕೆ ಮಾಡ್ತಾರೆ ಏನು ರೀ ಇವ್ರು ಹಂಗೆ ವೇಸ್ಟ್ನ ಸುಟ್ಟು ಬಿಡೋದಾರ ಏನು?
ಹಂಗೆ ಪ್ಯಾಟ್ರಿಗಳು ಹಿಡಿದು ಪೆಂಡಿ ಕಟ್ಟಿ ಮಾರ್ರಿ, ಆ ಕಡೆ ತೂಕದ ಮೇಲೆ ಹಂಗೂ ಹೋಕಾವ್ ರೀ. ಬಿಟ್ರೆ ನಾವು ಒಂದು ಪೆಂಡಿಗೆ 15 ರೂಪಾಯ್ದಂಗೆ ಕಟ್ತೀವಿ ರೀ ಲೋಕಲ್ ರೈತ್ರು ಹೊಲ್ದಾಗ ರೀ.
ಅಚ್ಚಾ, ನೀವು ಕಟ್ಟೋರು ಟ್ಯಾಕ್ಟರ್ನ ಹೊಡೆಯೋರು 15 ರೂಪಾಯಿ ಕಟ್ತೀರಿ, ಅವ್ರು ಮಾರ್ತಾರೇನು ರೀ ಅವ್ರು ರೈತರು?
ಅವ್ರೇನು ಮಾರಲ್ಲ ರೀ, ದನಗಳ ಕಾಲ ಉಗ್ಯಾಕ ರೀ. ಸ್ವಲ್ಪ ಹಿಂಗೆ ಮಳೆ ಐತಾಗದು ರೀ, ದನಗಳಿಗೆ ಯೂಸ್ ಮಾಡ್ತಾರೆ ಗೊಬ್ಬರ.
ಹಾಂ ಹಾಂ ಹಾಂ. ಅಚ್ಚಾ, ಎಲ್ಲಾರ ಹಿಂಗೆ ಒಂದು ಕಡೆ ತೆಗ್ನೆ ಹಾಕಿ ಗೊಬ್ಬರನ ಹಾಕತ್ ಬಿಡ್ರಿ, ಅದನ್ನು ಗೊಬ್ಬರ ಮಾಡ್ರಿ.
ಹಾಂ ಹಾಂ, ಗೊಬ್ಬರ ಆಕೈತೆ ರೀ.
ಆಯ್ತು ಸರ್. ಅಂದ್ರೆ ಒಂದು ಎಕರೆಗೆ ಒಂದು ಪೆಂಡಿ ಒಟ್ಟು 15 ರೂಪಾಯಿ ತೊಗೊಂತೀರಿ ಟ್ಯಾಕ್ಟರ್ನಾಗ ರೀ?
ಹಾಂ ಹಾಂ, ಒಂದು ಪೆಂಡಿಗೆ 15 ರೂಪಾಯಿ ರೀ.
ಓಕೆ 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 ಸರ್. ಹೊಳ್ಳಿ ಕೂಡಿ ಹಾಕಿ ಕೊಡ್ಬೇಕೇನು ರೀ ಅದನ್ನು ಒಂದು ಕಡೆ?
ಹೆಂಗೆ ರೀ?
ಒಂದು ಹಿಂಗೆ ಬದಿನ ಗತೆ ಕೂಡಿ ಹಾಕಿ ಕೊಡ್ಬೇಕೇನು ರೀ ಅದನ್ನು?
ಹಾಂ, ರವದಿ ಒಂದು ಗೈಡ್ಲೆ ರೇಕರ್ಲೆ ಗ್ವಾಳಿ ಮಾಡೋದು ರೀ.
ಹಾಂ ಹಾಂ ರೀ.
ಆ ಬೆಲ್ಲರ್ ಮಿಷನ್ ಹಾಕಿ ಹೊಳ್ಳಿ ಅದು ಪೆಂಡಿ ಕಟ್ಕೋತ ಹೋಗೈತೆ ರೀ.
ಹಾಂ ಹಾಂ ಸರ್. ಓಕೆ ಓಕೆ ಸರ್. ಇದು ಲೊಕೇಶನ್ ಎಲ್ಲಿ ಬರುತ್ತೆ ರೀ ಮಿಷನ್ದು?
ಲೊಕೇಶನ್ ನಮ್ದು ರಬಕವಿ ಬನ್ನಟ್ಟಿ ತಾಲೂಕು ನಾವಲಗಿ ರೀ.
ನಾವಲಗಿ ಅಂದ್ರೆ ಬೆಳಗಾವಿ ಡಿಸ್ಟಿಕ್ ಏನು ರೀ ಇದು?
ಇಲ್ಲ ರೀ, ಇಲ್ಲೇ ಜಮಖಂಡಿ ಬಾಜು ರೀ.
ಜಮಖಂಡಿ ಅದ ಬಾಗಲಕೋಟೆ ಡಿಸ್ಟಿಕ್ ಬರುತ್ತಲ್ಲ ರೀ ಅದು?
ಹಾಂ, ಬಾಗಲಕೋಟೆ ಡಿಸ್ಟಿಕ್ ಬರ್ತೈತೆ ರೀ.
ಓಕೆ ಓಕೆ ಸರ್. ಹೊಳ್ಳಿ ಎಷ್ಟು HP tractor ನಡೀತಾವೆ ರೀ ಇದಕ್ಕೆ?
50 HP tractor ಅದು ಪೆಂಡಿ ಕಟ್ಟೋದಕ್ಕೆ ನಡಿತೈತೆ ರೀ.
ಹ್ಞೂ ರೀ.
ಮತ್ತು 45 HP ಅದು ರೇಕರ್ ಗ್ವಾಳಿ ಮಾಡ್ತೈತೆ ರೀ.
ಹಾಂ ಹಾಂ ಸರ್.
ಅದಕ್ಕೆ 45 ಆರು ನಡಿತಾವೆ ರೀ.
Okay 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 sir.
50 HPಗೆ ಅದು ಪೆಂಡಿ ಕಟ್ಟೋದು ನಡಿತೈತೆ ರೀ.
ಎರಡು ಕೂಡ ಪ್ರೈಸ್ ಹೇಳ್ತೀರೇನು ರೀ, ಬೇರೆ ಬೇರೆ ಹೇಳ್ತೀರಿ ಇವಕ್ಕರು?
ಎರಡು ಎರಡು ಕೂಡ ಸರ್.
ಹೇಳಿ ಸರ್, ಎರಡು ಕಡೆ ಎಷ್ಟು ಇದೆ ಒಂದು ಫೈನಲಾಗಿ ಹೇಳ್ರಿ ನೀವು. ಯಾಕಂದ್ರೆ ಮಿಷಿನ್ ನಾವು ಹೊಸ್ದಾಗಿ ನೋಡಿದ್ದಿದ್ದು, ಇಂತಿಂಥ ಮಿಷಿನ್ ಬಂದವ ನಮಗೂ ಗೊತ್ತಿರೋದಿಲ್ಲ ರೀ. ಆದ್ರೆ ಫೆಂಡಿ ಕಟ್ಟೋ ಮಿಷಿನ್ ನೋಡಿದ್ದೀವಿ ರೀ ನಾವು.
ಹಾಂ ರೀ, ಹೊಸದಾರ ಜಾಸ್ತಿ ಭಾಳ ಐತ್ರಿ ಸರ್ ರೇಟ್ ಅದ.
ಹ್ಞೂ ರೀ.
ಅದಕ್ಕೆ ಸ್ವಲ್ಪ ಈಗ ನಾವು ಯೂಸ್ ಮಾಡೀವನ ಸ್ವಲ್ಪ ಕಮ್ಮಿ ರೀ.
ಎಷ್ಟು ಆಗತ್ತೆ ರೀ ಇದು?
ನಾವು 6,80,000 ಹೇಳ್ತೀವಿ ರೀ.
6,80,000 ಹಾಕಿರಲ್ಲ ರೀ?
ಹಾಂ ರೀ.
ನಾಳೆ ನೀವು 6 ಲಕ್ಷ ಕೊಟ್ಟು ತೊಗೊಂಡು ಬಾಡಿಗೆರ ಹತ್ತವಲ್ಲ ರೀ? ಇಲ್ಲ ರೀ ಅವರಿಗೆ ತೊಗೊಂಡವ್ರಿಗೆ ಪಾಪ.
ಏ ಹತ್ತವ್ರಿ, ಹತ್ತವ್ರಿ ಸರ್. ತೊಗೊಂದಿಂದ ಅದನ್ನ ಗಾಡಿ ಬರೀ ನಡ್ಸಕ್ಕೆ ನಮ್ಮಲ್ಲಿ ಹೆಚ್ಚರ ನಾವು ದುಡಿಸಿ ಕೊಡ್ತೀವಿ ರೀ ಅದನ್ನು.
ಹೌದಾ ಸರ?
ಹಾಂ ರೀ. ನಮ್ಗೆ ಈಗ ಗಾಡಿ ಕಬ್ಬಿಂದು ಗ್ಯಾಂಗ್ ಸೆಟ್ ಆಗೈತೆ ರೀ.
ಹ್ಞೂ ಹ್ಞೂ.
ಗಾಡಿ ಕಬ್ಬಿ ಹಾಕೋ ಸಂಬಂಧ ಮಿಷನ್ ಮಾಡೋದು ರೀ.
ಆಯ್ತು ಸರ್, ಆಯ್ತು ಆಯ್ತು ಸರ್.
ಇನ್ಕಮ್ ಚಲೋ ಐತ್ರಿ ಸರ್ ಅದು ಮಾಡ್ಕೊಂಡ್ರೆ.
Okay okay sir, okay.
ಒಂದು ಎರಡು ಗಾಡಿ ಕಬ್ಬ ಜಗಿದಟ್ಟು ಅದಂತೂ ದುಡಿತೈತ್ರಿ ಅಷ್ಟು.
ಹಾಂ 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 ಹಾಂ.
ನಮಗೆ ಅದ್ರ ಬೆನ್ನು ಹತ್ತೋದು ನಮಗೆ ಆಗವಲ್ತು ರೀ. ಅದಕ್ಕೆ ಸುಮ್ಮನೆ ಗ್ಯಾಂಗ್ ಸೆಟ್ ಆಗೈತೆ ರೀ ಒಳಗಿಂದ ಎಲ್ಲ ದೋಸ್ತರ ಒಳಗೆ ರೀ.
ಹಾಂ ಹಾಂ ಸರ್.
ಅದಕ್ಕೆ ಇದು ಮಿಷನ್ ಕೊಟ್ಟು ಡೆಬಿ ತರೋಲ್ ಆಕೈತೆ ರೀ ನಮ್ದು.
ಆಯ್ತು ಸರ್, ಹಂಗಾರೆ ಹಾಕಿರ್ತೇನೆ ರೀ ಇದನ್ನು.
ಹಾಕ್ರಿ ಸರ್. ಮಿಷನ್ ಮಾತ್ರ ರನ್ನಿಂಗ್ ಐತ್ರಿ ಸರ್, ಎಲ್ಲ ಚೆಕ್ ಮಾಡಿ ತೋರಿಸ್ತೀವಿ ರೀ.
Okay sir, okay okay sir, okay.
ಆಯ್ತು ಆಯ್ತು ರೀ sir.
Okay sir, ನಮಸ್ಕಾರ.
ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ಅದು ಪೆಂಡಿ ಕಟ್ತತ್ತೆ, ಯಾವ ರೀತಿ ರೇಟ್, ಯಾವ ರೀತಿ ಬಾಡಿಗೆ ದುಡಿಸ್ಬೇಕು, ಎಲ್ಲ ಸಂಪೂರ್ಣವಾದ ಮಾಹಿತಿ ಅವ್ರು ಹೇಳಿದ್ದಾರೆ. ಒಂದು ವೇಳೆ ನಿಮಗೆ ತಿಳಿಯದೆ ಹೋದಲ್ಲಿ ಕೆಳಗಡೆ ಇರೋ ನಂಬರಿಗೆ ಕಾಲ್ ಮಾಡಿದ್ರೆ ನೇರವಾಗಿ ಮಾಲಕರ ಜೊತೆನೇ ನೀವು ಮಾತಾಡಬಹುದು. ಹಾಗೆ ಯಾರು ಕೂಡ ತಗೊಳ್ಳುವಾಗ ವಿಚಾರ ಮಾಡಿ ತಗೊಳ್ಳಿ. ತುಂಬ ಬೆಲೆ ಕೂಡ ಅಂದ್ರೆ 6 ಲಕ್ಷ ರೂಪಾಯಿ ಕೊಟ್ಟು ನೀವು ತೊಗೊಂಡು ಅದನ್ನು ದುಡಿಸುವಂಗಿದ್ರೆ ಮಾತ್ರ ತಗೊಳ್ಳಿ. ಸುಮ್ಮನೆ ಹಂಗಂಗೆ ಅಲ್ಲಲ್ಲಿ ಬಿಟ್ಟು ಹೋಗುವಂಥ ಇದ್ರ ತೊಗೊಳಕ್ಕೆ ಹೋಗ್ಬೇಡ್ರಿ. ತುಂಬ ಒಳ್ಳೆ ಕಂಡೀಷನಲ್ಲಿ ಮಿಷಿನ್ ಬಂದುಬಿಟ್ಟು ಯಾರು ಕೂಡ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಯಾವುದೇ ರೀತಿ ಗಾಡಿಗಳಿದ್ರೆ ನಮ್ಮ ಮಾರಾಟಕ್ಕೆ ಕಳಿಸ್ಕೊಡಿ. Okay friends, thank you.